ಆಗ್ಬಾರ್ದ ಕಾಲದಲ್ಲಿ ಆಗ್ಬಾರ್ದ ದುರಂತ ಯಾಕೆ ಅಮೆರಿಕವನ್ನ ಆವರಿಸ್ತು? ಭೂಮಿಯ ಮೇಲೆ ಅದರ ಮಿತಿಯನ್ನು ದಾಟಿದ ಒತ್ತಡ ಹಾಕ್ತಾ ಗಾಳಿ ಮತ್ತು ಬೆಂಕಿಯಂತಹ ನೈಸರ್ಗಿಕ ಶಕ್ತಿಗಳೇ ವಿನಾಶಕ್ಕೆ ಕಾರಣ ಆಗೋ ಹಾಗೆ ನಾವು ಮಾಡ್ತಾ ಇದ್ದೀವಾ? ನೈಸರ್ಗಿಕ ಸಂಪನ್ಮೂಲಗಳ ನಿರಂತರ ದುರ್ಬಳಕೆ ಕ್ಯಾಲಿಫೋರ್ನಿಯಾದ ಕಾಡ್ಗಿಚ್ಚಿನಂತಹ ವಿಪತ್ತುಗಳಿಗೆ ಕಾರಣ ಆಗ್ತಾ ಇದೆಯಾ? ಹವಾಮಾನ ಬಿಕ್ಕಟ್ಟಿನ ಎಚ್ಚರಿಕೆ ಸೂಚನೆಗಳನ್ನ ಇನ್ನೂ ಎಷ್ಟು ಕಾಲ ನಾವು ಕಡೆಗಣಿಸ್ತಾನೆ ಇರ್ತೀವಿ? ಕ್ಯಾಲಿಫೋರ್ನಿಯಾವನ್ನ ಅಯೋಮಯವಾಗಿಸಿದಂತಹ ಅಕಾಲಿಕ ಕಾಡ್ಗಿಚ್ಚು ನಾವು ಹವಾಮಾನವನ್ನ ಟೈಮ್ ಬಾಂಬ್ ಆಗಿ ಪರಿವರ್ತಿಸ್ತಿದ್ದೀವ ಅನ್ನೋದಕ್ಕೆ ಪುರಾವೆನಾ? ಕಾಡ್ಗಿಚ್ಚುಗಳ ಹೆಚ್ಚುತ್ತಾ ಇರುವಂತಹ ತೀವ್ರತೆ ಭೂಮಿಯ ಮೇಲಿನ ನಮ್ಮ ದೌರ್ಜನ್ಯಕ್ಕೆ ನಾವು ತೆರಬೇಕಾಗಿರುವಂತಹ ಬೆಲೆ ಎಂಥದ್ದು ಅಂತ ಹೇಳ್ತಾ ಇದೆಯಾ? ನಮ್ಮ ದುಷ್ಕೃತ್ಯಗಳ ಪರಿಣಾಮಗಳನ್ನು ಎದುರಿಸೋದಿಕ್ಕೆ ನಾವು ಸಿದ್ಧರಿದ್ದೇವಾ ಅಥವಾ ನಮ್ಮಿಂದಲೇ ಆಗ್ತಾ ಇರುವಂತಹ ವಿಪತ್ತುಗಳಿಗೆ ಪ್ರಕೃತಿಯನ್ನ ದೂಷಣೆ ಮಾಡೋದನ್ನ ಮುಂದುವರಿಸ್ತೀವ? ಪರಿಸರ ಶೋಷಣೆಯ ವಿಷಚಕ್ರವನ್ನ ಮುರಿಯೋದು ಸಾಧ್ಯ ಇದೆಯಾ ಅಥವಾ ನಾವು ಸ್ವಯಂ ವಿನಾಶದ ಕಡೆಗೆ ವೇಗವಾಗಿ ಹೊರಟಿದ್ದೀವ? ಅಮೆರಿಕವನ್ನ ಬೆಚ್ಚಿ ಬೀಳಿಸಿರುವಂತಹ ಈ ಕಾಡ್ಗಿಚ್ಚು ಎತ್ತಿರುವಂತಹ ಈ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಅಮೆರಿಕ ರೀತಿಯ ಕಾಡ್ಗಿಚ್ಚು ಅಥವಾ ಇತರ ಪ್ರಾಕೃತಿಕ ವಿಕೋಪ ನಮ್ಮಲ್ಲೂ ಆಗುವಂತಹ ಸಾಧ್ಯತೆ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಜನವರಿ 6ರಿಂದ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ ಅನ್ನ ಕಾಡ್ಗಿಚ್ಚು ಆವರಿಸಿಕೊಂಡಿದೆ. ಗಂಟೆಗೆ 145 ಕಿಲೋಮೀಟರ್ಗಿಂತ ಹೆಚ್ಚಿನ ವೇಗದಲ್ಲಿ ಬೀಸ್ತಾ ಇರುವಂತಹ ಗಾಳಿಯಿಂದ ಉಂಟಾದಂತಹ ಈ ಕಾಡ್ಗಿಚ್ಚುಗಳು ಸಾವಿರಾರು ನಿವಾಸಿಗಳು ಮನೆ ಬಿಟ್ಟು ಓಡಬೇಕಾದಂತಹ ಸ್ಥಿತಿಯನ್ನ ತಂದಿಟ್ಟಿದೆ. ಇಲ್ಲಿಯವರೆಗೆ ಕನಿಷ್ಠ 24 ಜನರು ಸಾವನ್ನಪ್ಪಿದ್ದಾರೆ. ಅಗ್ನಿಶಾಮಕ ದಳ ಬೆಂಕಿಯನ್ನ ನಿಯಂತ್ರಿಸೋದಕ್ಕೆ ಹೆಣಗಾಡ್ತಾನೆ ಇದೆ. ಸಾಂತಾ ಅನಾ ಸುಂಟರಗಾಳಿಯ ಪರಿಣಾಮವಾಗಿ ಲಾಸ್ ಏಂಜಲೀಸ್ ಮತ್ತೆ ವೆಂಚೂರಾ ಕೌಂಟಿಗಳಲ್ಲಿ ಕಾಡ್ಗಿಚ್ಚು ಇನ್ನೂ ತೀವ್ರವಾಗಲಿದೆ ಅಂತ ಹೇಳಲಾಗಿದೆ. ಈವರೆಗೂ ಕಂಡೇ ಇರದಂತಹ ಕಾಡ್ಗಿಚ್ಚು ಇದು ಅಂತ ವರದಿಗಳು ಹೇಳ್ತಾ ಇವೆ. ಜನವರಿಯ ಚಳಿಯಲ್ಲಿ ಸಂಭವಿಸುವಂತಹ ಈ ಅಕಾಲಿಕ ಕಾಡ್ಗಿಚ್ಚಿಗೆ ಯಾವುದು ಮೂಲ? ಹವಾಮಾನ ಬದಲಾವಣೆನೇ ಕಾರಣನಾ? ಇಂತಹ ಪ್ರಶ್ನೆಗಳು ಈಗ ಎದುರಾಗಿವೆ. ಈಗಾಗಲೇ ವರದಿಗಳು ಹೇಳಿರೋ ಹಾಗೆ ಲಾಸ್ ಏಂಜಲೀಸ್ ಕಾಡ್ಗಿಚ್ಚು ನಿಯಂತ್ರಣ ತಪ್ಪೋದಕ್ಕೆ ಒಂದು ದೊಡ್ಡ ಕಾರಣ ಏನು ಅಂತ ಅಂದ್ರೆ ಈ ಪ್ರದೇಶದಾದ್ಯಂತ ಬೀಸ್ತಾ ಇರುವಂತಹ ಸಾಂತಾ ಅನಾ ಸುಂಟರಗಾಳಿ. ಪರಿಣಿತರ ಪ್ರಕಾರ ದಕ್ಷಿಣ ಕ್ಯಾಲಿಫೋರ್ನಿಯಾದಲ್ಲಿ ಪ್ರತಿ ಚಳಿಗಾಲದಲ್ಲಿ ಇಂತಹ ಗಾಳಿ ಸಹಜ. ಆದ್ರೆ ಸಾಂತಾ ಅನಾ ಗಾಳಿ ಗಂಟೆಗೆ 161 ಕಿಲೋಮೀಟರ್ ವೇಗದಲ್ಲಿ ಬೀಸುತ್ತೆ. ಇದು ಜ್ವಾಲೆಗಳನ್ನ ಅತಿ ವೇಗದಲ್ಲಿ ಹಬ್ಬಿಸುತ್ತೆ ಮತ್ತೆ ಕೆಂಡಗಳು ಹೆಚ್ಚು ವಿಸ್ತಾರಕ್ಕೆ ಹರಡೋದಕ್ಕೂ ಕೂಡ ಇದು ಕಾರಣ ಆಗತ್ತೆ. ಇದರಿಂದಾಗಿ ಈಗ ಕಾಡ್ಗಿಚ್ಚನ್ನ ನಿಯಂತ್ರಣ ಮಾಡೋದೇ ತುಂಬಾ ಕಷ್ಟಕರವಾಗಿದೆ. ಲಾಸ್ ಏಂಜಲೀಸ್ನ ಪೆಸಿಫಿಕ್ ಪಾಲಿಸೇಡ್ಸ್ ಈಗ ಕಾಡ್ಗಿಚ್ಚಿನಿಂದ ದೊಡ್ಡ ಹಾನಿಯನ್ನು ಅನುಭವಿಸಿರುವಂತಹ ಮೊದಲ ಪ್ರದೇಶ ಆಗಿದೆ. ಪಾಲಿಸೇಡ್ಸ್ ಕಾಡ್ಗಿಚ್ಚಿಗೆ ಹೋಲಿಸ್ಕೊಂಡ್ರೆ ಈಟನ್ ಕಾಡ್ಗಿಚ್ಚು ಅಷ್ಟಾಗಿ ಹರಡಿಲ್ಲ. ಲಾಸ್ ಏಂಜಲೀಸ್ ಕೌಂಟಿಯ ಅಲ್ಟಡೇನಾ ಕೂಡ ಕಾಡ್ಗಿಚ್ಚು ಸಂಭವಿಸಿರುವಂತಹ ಮತ್ತೊಂದು ಪ್ರದೇಶ ಆಗಿದೆ. ದಕ್ಷಿಣ ಕ್ಯಾಲಿಫೋರ್ನಿಯಾದಲ್ಲಿ ಕಾಡ್ಗಿಚ್ಚುಗಳು ಸಾಮಾನ್ಯವಾಗಿ ಕಾಣಿಸಿಕೊಳ್ಳೋದು ಮೇನಿಂದ ಅಕ್ಟೋಬರ್ ಅವಧಿಯಲ್ಲಿ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ ಅವು ಇನ್ನೂ ಹೆಚ್ಚು ಅವಧಿಯವರೆಗೆ ಉಳಿತಾ ಇವೆ ಅನ್ನೋದನ್ನ ಇತ್ತೀಚಿನ ಅಧ್ಯಯನಗಳು ಹೇಳ್ತಾ ಇವೆ.
ಈ ರಾಜ್ಯದ ಕೆಲ ಪ್ರದೇಶಗಳು ವರ್ಷ ಪೂರ್ತಿ ಕಾಡ್ಗಿಚ್ಚಿನ ಭೀತಿ ಎದುರಿಸ್ತಾ ಇವೆ ಅನ್ನೋದು ಕೂಡ ಈಗಾಗಲೇ ಕಂಡು ಬಂದಿರುವಂತಹ ಸಂಗತಿ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಕಾಡ್ಗಿಚ್ಚಿನ ಸಾಧ್ಯತೆ ಕಡಿಮೆ ಇರುತ್ತೆ. ಆದ್ರೆ ವಾತಾವರಣದಲ್ಲಿನ ಹಲವು ಸ್ಥಿತಿಗಳ ಸೇರಿಕೆ ಇಂಥ ಪರಿಸ್ಥಿತಿಯನ್ನ ಉಂಟು ಮಾಡುತ್ತೆ ಅನ್ನೋದು ಪರಿಣಿತರು ಹೇಳ್ತಾರೆ. ಈ ಸಲ ಗಾಳಿಯೊಂದಿಗೆ ಅಕಾಲಿಕವಾಗಿ ಒಣ ಹವೆಯ ಪರಿಸ್ಥಿತಿಗಳು ಸೇರಿ ಕಾಡ್ಗಿಚ್ಚು ತಲೆದೂರಿದೆ. ಕಾಡ್ಗಿಚ್ಚು ಬರೀ ಪ್ರಕೃತಿಯ ಕಾರಣದಿಂದ ಮಾತ್ರ ಅಲ್ಲ, ಮನುಷ್ಯನ ಕೈವಾಡವು ಕೂಡ ಬೆರೆತು ಸಂಭವಿಸುವಂತಹ ವಿಪತ್ತು ಅನ್ನೋದನ್ನು ಕೂಡ ಪರಿಣಿತರು ವಿವರಿಸ್ತಾರೆ. ಹವಾಮಾನ ಬದಲಾವಣೆಗೂ ಈ ರೀತಿಯ ಬೆಂಕಿಗೂ ಏನ್ ಸಂಬಂಧ ಅನ್ನುವಂಥ ಪ್ರಶ್ನೆ ಮೂಡೋದು ಸಹಜ. ಭೂಮಿ ಹಾಗೂ ಪರಿಸರ ಕುರಿತ ವಿಜ್ಞಾನಿ ರಘು ಮುರ್ತುಗುಡ್ಡೆ ಅವರು ಹೇಳೋ ಪ್ರಕಾರ ಹವಾಮಾನ ಬದಲಾವಣೆಯಿಂದಾಗಿ ಕಾಡ್ಗಿಚ್ಚು ಹೆಚ್ಚಿನ ಅವಧಿವರೆಗಿರುತ್ತೆ. ಇದೊಂದು ಸಂಕೀರ್ಣ ವಿದ್ಯಮಾನ, ಒಂದೇ ಕಾರಣ ಅಂತ ಹೇಳೋಕ್ಕಾಗಲ್ಲ. ಆದ್ರೆ ಇಂಥ ವಿಪರೀತದ ಘಟನೆಗಳು ಸಂಭವಿಸೋದಿಕ್ಕೆ ಹವಾಮಾನ ಬದಲಾವಣೆ ಸ್ಪಷ್ಟವಾಗಿಯೂ ಪ್ರಮುಖ ಕಾರಣ ಅಂತ ಹೇಳಲಾಗತ್ತೆ. ಬಿಸಿಯಾದ ಭೂಮಿ ಹೆಚ್ಚಿನ ಆವಿಯಾಗುವಿಕೆ ಕಾರಣ ಆಗತ್ತೆ. ಇದರಿಂದಾಗಿ ವಾತಾವರಣದಲ್ಲಿ ಸಮತೋಲನಕ್ಕೆ ಹೆಚ್ಚಿನ ಮಳೆ ಅಗತ್ಯ ಇರುತ್ತೆ. ಆದ್ರೆ ತೇವದ ಪ್ರದೇಶಗಳಲ್ಲಿ ಆವಿಯಾಗುವಿಕೆಗಿಂತ ಹೆಚ್ಚಿನ ಮಳೆ ಆಗುತ್ತೆ ಮತ್ತು ಒಣ ಪ್ರದೇಶಗಳಲ್ಲಿ ಮಳೆಗಿಂತ ಹೆಚ್ಚಿನ ಆವಿಯಾಗುತ್ತೆ. ಈ ಎರಡು ಪ್ರಕ್ರಿಯೆಗಳು ತೀವ್ರಗೊಂಡಂತೆ ಹವಾಮಾನದಲ್ಲಿ ವೈಪರೀತ್ಯ ಉಂಟಾಗುತ್ತೆ. ಹವಾಮಾನ ಬದಲಾವಣೆಯ ಪರಿಣಾಮವಾಗಿ ಒಟ್ಟೊಟ್ಟಿಗೆ ಹಲವು ಪರಿಣಾಮಗಳು ಸಂಭವಿಸಬಹುದು. ಈಗ ಉದಾಹರಣೆಗೆ ಹೆಚ್ಚುತ್ತಾ ಇರುವಂತಹ ತಾಪಮಾನ, ಹೆಚ್ಚು ತೀವ್ರವಾದ ಕಾಡ್ಗಿಚ್ಚುಗಳು, ಬರ ಪರಿಸ್ಥಿತಿ ಮತ್ತು ಬಿರುಗಾಳಿ ಕಾರಣ ಆಗಬಹುದು. ಅದೇ ಸಮಯದಲ್ಲಿ ಅದು ಮಂಜುಗಡ್ಡೆಗಳ ಕರಗುವಿಕೆ ಮತ್ತು ಸಮುದ್ರ ಮಟ್ಟ ಏರಿಕೆಯನ್ನು ಕೂಡ ವೇಗವಾಗಿಸುತ್ತೆ. ಗ್ಲೋಬಲ್ ಫಾರೆಸ್ಟ್ ವಾಚ್ನ ಡೇಟಾ ಪ್ರಕಾರ 2024ರಲ್ಲಿ ವಿಶ್ವಾದ್ಯಂತ 11.91 ಮಿಲಿಯನ್ ಹೆಕ್ಟೇರ್ ಅರಣ್ಯ ಕಾಡ್ಗಿಚ್ಚಿನಿಂದ ನಾಶ ಆಗಿದೆ. ಇದು ವರ್ಷದ ಒಟ್ಟು ಮರಗಳ ನಷ್ಟದ ಮೂರನೇ ಒಂದು ಭಾಗಕ್ಕಿಂತ ಹೆಚ್ಚು ಅಂತ ಹೇಳಲಾಗುತ್ತೆ. ಮತ್ತೊಂದು ಕಡೆಗೆ ಒಟ್ಟಾರೆ ಡೇಟಾ ಜಾಗತಿಕವಾಗಿ ಕಾಡ್ಗಿಚ್ಚುಗಳು ಕಡಿಮೆಯಾಗಿವೆ ಅಂತ ತೋರಿಸುತ್ತೆ. ಹವಾಮಾನದ ಪರಿಣಾಮದ ಹೊರತಾಗಿನೂ ಕಳೆದ 18 ವರ್ಷಗಳಲ್ಲಿ ಜಗತ್ತಿನಾದ್ಯಂತ ಅನಿರೀಕ್ಷಿತವಾಗಿ ಸುಟ್ಟು ಹೋದಂಥ ಪ್ರದೇಶ 25% ಕಡಿಮೆ ಆಗಿದೆ ಅಂತ ಸಂಶೋಧಕರು ಹೇಳ್ತಾ ಇದ್ದಾರೆ. ಕಾಡ್ಗಿಚ್ಚಿನಂಥ ವಿಪತ್ತನ್ನ ಮರ್ತು ಬಿಡೋ ಹಾಗಿಲ್ಲ, ಅವನ್ನ ಆಳವಾದ ಸಮಸ್ಯೆ ಎಚ್ಚರಿಕೆ ಚಿಹ್ನೆಗಳಾಗಿ ಗುರುತಿಸಬೇಕು ಅಂತ ತಜ್ಞರು ಎಚ್ಚರಿಸ್ತಾರೆ. ತೀವ್ರ ಶಾಖದ ಅಲೆಗಳು 150 ವರ್ಷಗಳ ಹಿಂದೆ ಇದ್ದದಕ್ಕಿಂತ ಈಗ 5 ಪಟ್ಟು ಹೆಚ್ಚಾಗಿವೆ. ವಿಶ್ವ ಸಂಪನ್ಮೂಲ ಸಂಸ್ಥೆಯ ಪ್ರಕಾರ ಭೂಮಿ ಬೆಚ್ಚಗಾಗ್ತಾ ಇದ್ದ ಹಾಗೇನೆ ಅವುಗಳ ಆವರ್ತನೆ ಇನ್ನೂ ಹೆಚ್ಚಾಗಬಹುದು. ಇದಲ್ಲದೆ ಕಾಡುಗಳು ಉರಿಯುವಾಗ ಅವು ಮರಗಳು ಮತ್ತೆ ಮಣ್ಣಿನ ಸಂಗ್ರಹದಲ್ಲಿರುವಂತಹ ಇಂಗಾಲವನ್ನು ಬಿಡುಗಡೆ ಮಾಡುತ್ತವೆ. ಕಾಡ್ಗಿಚ್ಚು ಹೆಚ್ಚಾದಷ್ಟು ಅವು ಹೆಚ್ಚು ಇಂಗಾಲವನ್ನು ಹೊರಸೂಸುತ್ತವೆ ಮತ್ತು ಅದರಿಂದ ಹವಾಮಾನದ ಮೇಲೆ ವೈಪರೀತ್ಯ ಪರಿಣಾಮ ಉಂಟಾಗುತ್ತೆ. ಈ ರೀತಿ ಇದು ಫೈರ್ ಕ್ಲೈಮೇಟ್ ಫೀಡ್ಬ್ಯಾಕ್ ಅನ್ನುವಂಥ ವಿಷಚಕ್ರ ತಲೆದೂರೋದಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾರೆ ತಜ್ಞರು. ನಾವು ಪರಿಸರದ ಮೇಲೆ ದಬ್ಬಾಳಿಕೆ ನಡೆಸ್ತಾನೆ ಹೋದಾಗ ಅದು ಸಹಿಸುವಷ್ಟು ಸಹಿಸ್ಕೊಳ್ಳುತ್ತೆ, ಕೊನೆಗೆ ಬೇರೆ ದಾರಿ ಕಾಣದೆ ಅದು ಪ್ರತಿಕ್ರಿಯಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಆದ್ರೆ ಪ್ರಕೃತಿನೇ ನಮಗೆ ತಿರುಗೇಟು ಕೊಡೋದಕ್ಕೆ ನಿಂತ್ರೆ ನಮ್ಮನ್ನ ಕಾಪಾಡೋರು ಯಾರು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.